ಕಲಂಜಿಮಲೆ ಕಾಡು. ಮನುಷ್ಯ ಮೊದಲು ಕಾಡಿನಲ್ಲಿ ವಾಸಿಸುತ್ತಿದ್ದ ಎಂದು ಕೇಳಿದ್ದೇವೆ. ಕಲಂಜಿಮಲೆ ಎಂಬುದು ಅರಣ್ಯ ಇಲಾಖೆಯ ಪುತ್ತೂರು ವಿಭಾಗಕ್ಕೆ ಸೇರಿದ ಮೀಸಲು ಪ್ರದೇಶ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ, ಅಂದರೆ ಬ್ರಿಟಿಷ್ ಆಳ್ವಿಕೆಯ ಅವಧಿಯಲ್ಲಿ ಇದನ್ನು ಮೀಸಲು ಅರಣ್ಯ ಎಂದು ಘೋಷಿಸಲಾಯಿತು. ಅಂದಾಜ್ ಎರಡು ಸಾವಿರದ ಇನ್ನೂರ ಮೂವತ್ತ ಒಂದು ಎಕರೆ ವಿಸ್ತೀರ್ಣವನ್ನು ಹೊಂದಿದೆ ಕಲಂಜಿಮಲೆ ಕಾಡು. ಉಕ್ಕುಡ, ಬೈರಿಕಟ್ಟೆ, ಕನ್ಯಾನ, ವಿಜಯಡ್ಕ, ಮಲಾರ್, ಕುಳಾಲು, ಆನೆಕಲ್ಲು, ಕೆಲಿಂಜ, ಕಾಶಿಮಠ, ವಿಟ್ಲ, ಅನಿಲಕಟ್ಟೆ ಈ ಎಲ್ಲ ಸ್ಥಳಗಳಲ್ಲಿ ಗಡಿಗಳನ್ನು ಹೊಂದಿದೆ ಕಲಂಜಿಮಲೆ ಕಾಡು. ಮಹಾಭಾರತದಲ್ಲಿ ಬರುವ ಬಕಾಸುರ ಎನ್ನುವ ರಾಕ್ಷಸ ಈ ಕಾಡಿನಲ್ಲಿ ವಾಸವಾಗಿದ್ದ ಅಂತ ಹೇಳಲಾಗಿದೆ. ಬಕಾಸುರ ವಾಸಿಸುತ್ತಿದ್ದ ಗುಹೆ ಈ ಕಾಡಿನೊಳಗಡೆ ಇದೆ ಎಂದು ಕೇಳಿದ್ದೇವೆ. ಬಕಾಸುರನನ್ನ ವಿಟ್ಲ ಸಮೀಪದ ಗಮಿ ಎನ್ನುವ ಸ್ಥಳದಲ್ಲಿ ವಧಿಸಲಾಯಿತು ಎಂದು ಹೇಳುವುದನ್ನು ಕೇಳಿದ್ದೇವೆ. ನಿಮ್ಮಲ್ಲಿ ಕಲಂಜಿಮಲೆ ಕಾಡಿನ ಬಗ್ಗೆ ಮಾಹಿತಿ ಇದ್ದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.